ಹೇ ಶಾರದೆ ದಯಪಾಲಿಸು.
ಪ್ರಥಮವಾಗಿ 606 ಮಾರ್ಕ್ಗಳನ್ನು ಗಳಿಸಿದಂತಹ ಮೇಕ್. ನಿಜ ಈ ಮಗು ಬಗ್ಗೆ ಹೇಳಬೇಕು ಅಂದರೆ ಒಂದು ಸಿಂಗಲ್ ಪೇರೆಂಟ್ಸ್, ಒಂದು ತಾಯಿಯ ಪರಿಶ್ರಮ.
ನನಗೆ ಇವತ್ತು ತುಂಬ ಖುಷಿ ಆಗ್ತಾ ಇದೆ. ನನ್ನ ಮಗಳು ಇವತ್ತು ಇಷ್ಟು ಒಳ್ಳೆ
I would like to thank my mother who supported me a lot and
ಇವತ್ತು ಅವ್ರ ತಂದೆ ಇದ್ದಿದ್ರೆ ತುಂಬ ಖುಷಿ ಆಗೋದು. ಸರ್, ನನ್ನ ಮಗಳಿಗೆ ಓದಿ ಮುಂದೆ ಬರಲಿ ಅಂತ ನಾನು ತುಂಬ ಹಾರೈಸ್ತೀನಿ, ಮನಸ್ಪೂರ್ವವಾಗಿ ಹಾರೈಸ್ತೀನಿ.
ನೀನೇ ಅಲ್ಲ ನೀನೇ ಯೇಸು.
God bless you. ನನಗೆ ಭಾಳ ಖುಷಿ ಆಗುತ್ತೆ ಅವಳ ಬಗ್ಗೆ.
ನೀನೇ ಧರ್ಮ ನೀನೇ ಮರ್ಮ.
Firstly, I will like to thank heartily my honorable this school president Upendra sir and our Sunita Kumari ma'am.
Guru Brahma.
ನನ್ನ ಒಳ್ಳೆ ವಿದ್ಯಾಭ್ಯಾಸ ಆಯಿತು ಮತ್ತು kannada ಮಾಧ್ಯಮದಲ್ಲಿ ನನಗೆ ಹೆಚ್ಚು ಅಂಕ ಪಡೆಯೋದಕ್ಕೆ ಪ್ರೋತ್ಸಾಹ ಆಯಿತು.
It's a proud moment, ತುಂಬ ಹೆಮ್ಮೆಯ ಕ್ಷಣ ಅಂತ ನಾವು ಹೇಳ್ಕೋಬೇಕು.
ಬರೆವಂತ ತಂದೆ.
ಆಡಳಿತ ಮಂಡಳಿಯವರು ತುಂಬ ಸಹಕಾರ ಕೊಟ್ಟಿದ್ದಾರೆ, ಪೋಷಕರು ಅಷ್ಟೇ ತುಂಬ ಸಹಕಾರ ಕೊಟ್ಟಿದ್ದಾರೆ.
ತೆಗೆದಂತಹ ಶಾಲೆ ಇವತ್ತು 100% ತೆಗೆದಿದೆ ಅಂತಂದರೆ ಅದು ಹೇಳ್ಕೊಳಕ್ಕೆ ನಂಗೆ ತುಂಬಾ ಹೆಮ್ಮೆ ಆಗ್ತಾ ಇದೆ.
ಚಂದದ
SSLCನಲ್ಲಿ 598 ಅಂಕ ಪಡೆದಿದ್ದೇನೆ.
ಟೀಚರ್ಸು ಎಲ್ಲರಿಗೂ thanks ಹೇಳ್ತೀನಿ.
ಅವನನ್ನು ಅತಿ ಹೆಚ್ಚು ಅಂಕ ತಗೊಳ್ಳಂಗೆ ಸಪೋರ್ಟ್ ಮಾಡಿದ್ದಾರೆ ಎಲ್ಲ ಶಿಕ್ಷಕರು.
ನೀಡಿರೋ.
ಸೈನ್ಸ್ PCMB ತಗೊಂಡು ಡಾಕ್ಟರ್ ಆಗಬೇಕು ಅಂದ್ಕೊಂಡಿದ್ದೀನಿ.
ಶ್ವೇತಾ ಅಂತ ನಮ್ಮ ಹೆಸರು. ನಮ್ಮ ಮಗಳು ಚೆನ್ನಾಗಿ ಮಾರ್ಕ್ಸ್ ತೊಗೊಂಡಿದ್ದಾಳೆ. So
marks are 584 and I scored 93%.
Progress in this academy. God bless you all.
Friendly ಆಗಿದ್ದಾರೆ ಇಲ್ಲಿ ನಮ್ಮ ಫ್ಯಾಕಲ್ಟೀಸ್ ಎಲ್ಲ.
ಗುರುಗಳು ನಮ್ಮ ಗುರುಗಳು.
ಪ್ರಥಮವಾಗಿ 606 ಮಾರ್ಕ್ಗಳನ್ನು ಗಳಿಸಿದಂತಹ ಮೇಕ್. ನಿಜ ಈ ಮಗು ಬಗ್ಗೆ ಹೇಳಬೇಕು ಅಂದರೆ ಒಂದು ಸಿಂಗಲ್ ಪೇರೆಂಟ್ಸ್, ಒಂದು ತಾಯಿಯ ಪರಿಶ್ರಮ.
ವಿದ್ಯಾರ್ಥಿ ಜೀವನದಲ್ಲಿ SSLC ಎಂಬುದು ಅತ್ಯಂತ ಪ್ರಮುಖವಾದಂತಹ ಘಟ್ಟ. ಭವಿಷ್ಯದಲ್ಲಿ ವಿದ್ಯಾರ್ಥಿ ಏನಾಗ್ತಾನೆ ಎಂಬುದನ್ನ ಊಹಿಸಬಹುದಾಗಿದೆ ಮತ್ತು ಅವನ ಆಸಕ್ತಿಗಳು ಹಾಗೆಯೇ ಆ ವಿದ್ಯಾರ್ಥಿಗಳು ತಾವು ತೋರುವಂತಹ ಪ್ರಾಮಾಣಿಕತೆ, ಶ್ರದ್ಧೆಯಿಂದ ಕಠಿಣ ಅಭ್ಯಾಸವನ್ನ ಮಾಡಿದಾಗ ಎಂತಹದ್ದನ್ನು ಕೂಡ ಸಿದ್ಧಿಸಿಕೊಳ್ಳಬಹುದು ಅನ್ನೋದಕ್ಕೆ SSLC ಪ್ರಥಮ ಮೆಟ್ಟಿಲಾಗಿರುತ್ತೆ ಅನ್ನೋದ್ರಲ್ಲಿ ಎರಡು ಮಾತಿಲ್ಲ. ಇಂತಹ SSLC ಫಲಿತಾಂಶ ರಾಜ್ಯಾದ್ಯಂತ ಹೊರಬಂದಿದೆ. ಈ ಬಾರಿ ಉತ್ತಮವಾದಂತಹ ಸಾಧನೆಯನ್ನ ಎಂದಿನಂತೆ ವಿದ್ಯಾರ್ಥಿನಿಯರು ಮಾಡಿದ್ದಾರೆ. ಹಾಗೆಯೇ ಆನೇಕಲ್ ತಾಲೂಕಿನಲ್ಲೂ ಕೂಡ ಉತ್ತಮವಾದಂತಹ ಫಲಿತಾಂಶ ಬಂದಿದೆ. ತಾಲೂಕಿನಲ್ಲಿ ಒಟ್ಟು ಸರ್ಕಾರಿ ಶಾಲೆಗಳಲ್ಲೇ 92% ಉತ್ತಮವಾದಂತಹ ಫಲಿತಾಂಶ ಬಂದಿದೆ. ಹಾಗೆಯೇ ಆನೇಕಲ್ ಪಟ್ಟಣದಲ್ಲಿರುವಂತಹ ಎಪಿಎಸ್ ಶಾಲೆ 100% ಫಲಿತಾಂಶವನ್ನ ಪಡೆದುಕೊಂಡಿದೆ. ಈಗಾಗಲೇ ಅತ್ಯುತ್ತಮವಾದಂತಹ ಶಿಕ್ಷಣವನ್ನ ನೀಡ್ತಾ ಇರುವಂತಹ ಎಪಿಎಸ್ ಶಾಲೆ ಮತ್ತೊಮ್ಮೆ ದಾಖಲೆಯನ್ನು ಬರೆದಿದೆ, ಮತ್ತೊಮ್ಮೆ 100% ಫಲಿತಾಂಶವನ್ನ ಪಡೆದುಕೊಂಡಿದೆ. ಈ ಬಾರಿ ಎಪಿಎಸ್ ಶಾಲೆಯಲ್ಲಿ ವಿಶೇಷವಾಗಿ ಕೇವಲ ತಾಯಿಯ ನೆರವಿನೊಂದಿಗೆ ಇಲ್ಲಿನ ವಿದ್ಯಾರ್ಥಿನಿಯೋರ್ವಳು ಉತ್ತಮವಾದಂತಹ ಸಾಧನೆಯನ್ನ ಮಾಡಿದ್ದಾರೆ. ಈ ಒಂದು ಸಾಧನೆಗೆ ಶಾಲೆಯ ಪ್ರಾಂಶುಪಾಲರು ಮತ್ತು ಶಾಲೆಯ ಸಂಸ್ಥಾಪಕರಾಗಿರುವಂತಹ ಸುನೀತಾ ಉಪೇಂದ್ರರವರು ಆ ವಿದ್ಯಾರ್ಥಿಯನ್ನ ಮತ್ತು ಪೋಷಕರನ್ನ ಪ್ರಶಂಸಿಸಿದರು. ಈ ಒಂದು ಸಂದರ್ಭದಲ್ಲಿ ಆ ವಿದ್ಯಾರ್ಥಿನಿ ಮತ್ತು ತಾಯಿ ಭಾವುಕರಾದರು. ಸಿಂಗಲ್ ಪೇರೆಂಟ್ ಅಂದ್ರೆ ಏಕ ಪೋಷಕರನ್ನು ಹೊಂದಿರುವಂತಹ ಇವರು ಅಂತಹ ಕಷ್ಟದಲ್ಲೂ ಕೂಡ ಉತ್ತಮವಾದಂತಹ ಸಾಧನೆ ಮಾಡಿದಾಗ ಸಹಜವಾಗಿ ಆ ಮಗಳು ಹಾಗೂ ತಾಯಿ ಇಬ್ರು ಭಾವುಕರಾಗಿದ್ದರು. ಇದು ಸುತ್ತಮುತ್ತಲು ನೆರೆದಿದ್ದಂತವರ ಕಣ್ಣಲ್ಲೂ ಕೂಡ ನೀರು ಬರೆಸಿತ್ತು. ಈ ಒಂದು ಸಂದರ್ಭದ ಆ ಎಲ್ಲ ದೃಶ್ಯಗಳನ್ನ ನೋಡ್ತಾ ಈ ಸಂದರ್ಭದಲ್ಲಿ ವಿದ್ಯಾರ್ಥಿನಿ ಮತ್ತು ಆಕೆಯ ತಾಯಿ ಜೊತೆಗೆ ಶಾಲೆಯ ಸ್ಥಾಪಕರಾದಂತಹ ಸುನೀತಾ ಉಪೇಂದ್ರರವರು ಹಾಗೆ ನಿಮ್ಮ ಬ್ಲೂಮ್ ಟಿವಿಯ ವಿಶೇಷ ಪ್ರತಿನಿಧಿ ಆದಂತಹ ರವಿಶಾಸ್ತ್ರಿ ಅವರು ವಿಶೇಷವಾದಂತಹ ಸಂದರ್ಶನವನ್ನು ಕೂಡ ಆ ವಿದ್ಯಾರ್ಥಿನಿಯೊಂದಿಗೆ ನಡೆಸಿದರು. ಆ ಎಲ್ಲ ದೃಶ್ಯಗಳನ್ನ ನೋಡೋಣ ಬನ್ನಿ.
ಮೆಹಕ್ಗೆ ನನ್ನ ಕಡೆಯಿಂದ ಅಭಿನಂದನೆ. ಖಂಡಿತ ಆನಂದ. ಸೀನಿಯರ್ ದಿನ ಪಡೆದ ಸಂಭ್ರಮದಿಂದ ಆಚರಿಸ್ತಾ ಇದೆ.
ವೀಕ್ಷಕರೇ, ಈಗ ನಮ್ಮೊಂದಿಗೆ ಅತ್ಯುನ್ನತ ಅಂಕಗಳನ್ನು ಪಡೆದಂತಹ ವಿದ್ಯಾರ್ಥಿನಿ ಮತ್ತು ಅವರ ಪೋಷಕರನ್ನು ಮಾತಾಡಿಸುವಂಥ ಒಂದು ಕಾರ್ಯಕ್ರಮ ಈಗ.
It is my great privilege to have a chance to vote of thanks. Firstly, I will like to thank heartily my honorable this school president Upendra sir and our Sunita Kumari ma'am, and I would like to thanks all my teachers who supported me and encouraged me to gain this much marks, and I would like to thank my parents, my family, and I would like to thank my mother who supported me a lot, and I would like to thank all my supporters and my family, and especially to Sunita ma'am, who encouraged me so much and supported me a lot. This is my great privilege that I have studied in this school, science PCMCS in next future. First, I plan to take science, not commerce and arts, and then I am not interested in doctor field, so I plan to take in PCMCS. Next, after PUC, I will decide what to handle next.
ನಾನು ಮೆಹಕ್ ಅವ್ರ ಪೇರೆಂಟ್ಸು, ಅವ್ರ ತಾಯಿ ಮಾತಾಡ್ತಾ ಇದ್ದೀನಿ. ನನಗೆ ಇವತ್ತು ತುಂಬ ಖುಷಿ ಆಗ್ತಾ ಇದೆ. ನನ್ನ ಮಗಳು ಇವತ್ತು ಇಷ್ಟು ಒಳ್ಳೆ ನಾನು ಸುನೀತಾ ಮೇಡಮ್ ಮತ್ತು ಎಲ್ಲ ಟೀಚರ್ಸು ಎಲ್ಲರಿಗೂ ತುಂಬ ಮನಸ್ಪೂರ್ವಕವಾಗಿ ಅಭಿನಂದನೆ ಉಳಿಸ್ತೀನಿ. ಇವತ್ತು ಅವ್ರ ತಂದೆ ಇದ್ದಿದ್ರೆ ತುಂಬ ಖುಷಿಯಾಗೋದು. ಸರ್, ನನ್ನ ಮಗಳು ಹಿಂಗೆ ಓದಿ ಮುಂದೆ ಬರಲಿ ಅಂತ ನಾನು ತುಂಬ ಹಾರೈಸ್ತೀನಿ, ಮನಸ್ಪೂರ್ವವಾಗಿ ಹಾರೈಸ್ತೀನಿ. ಎಲ್ಲರೂ ಸರ್, ನಾನು ಎಲ್ಲರಿಗೂ ತುಂಬ thanks ಹೇಳ್ತೀನಿ. ಎಲ್ಲರಿಗೂ ತುಂಬ ತುಂಬ thanks sir, ತುಂಬ thanks.
ಭಾವುಕ ಕ್ಷಣನ ನಾವು ಸೆರೆ ಹಿಡಿದಿದ್ದರ ಹಿಂದೆ ಒಂದು ಉದ್ದೇಶ ಇದೆ. ಸಿಂಗಲ್ ಪೇರೆಂಟ್ ಆ ಹೆಣ್ಮಗಳು 1ನೇ ಕ್ಲಾಸಿಂದ ಇಲ್ಲೇ ಓದಿ ಇವತ್ತು ಫಸ್ಟ್ ಬಂದಿರುವಂಥದ್ದು. ಅದೊಂದು ಕಡೆ ಆನಂದ ಬಾಷ್ಪ, ಸಂತೋಷ. ಆದರೆ ಅವರ ತಂದೆ ಈ ಒಂದು ಸಂದರ್ಭದಲ್ಲಿ ಇದ್ದಿದ್ರೆ ಮತ್ತೆ ಎಷ್ಟು ಸಂತೋಷ ಪಡ್ತಿದ್ರು ಅನ್ನುವಂಥದ್ದು.
ಹೌದು, APS ಶಾಲೆಯ ಸಿಂಗಲ್ ಪೇರೆಂಟ್ ಆಗಿರ್ತಕ್ಕಂಥ ಈ ವಿದ್ಯಾರ್ಥಿನಿ ಉತ್ತಮವಾದಂತಹ SSLCಯಲ್ಲಿ ಸಾಧನೆ ಮಾಡಿದ್ದಾರೆ. ಇದು ಎಲ್ಲರ ಮೆಚ್ಚುಗೆಗೂ ಕೂಡ ಪಾತ್ರವಾಗಿತ್ತು. ಈ ಒಂದು ಭಾವುಕ ಕ್ಷಣಗಳನ್ನ ಮತ್ತೊಮ್ಮೆ ನೋಡ್ತಾ ವಿದ್ಯಾರ್ಥಿನಿ ಮತ್ತು ಪೋಷಕರು ಹಾಗೆಯೇ ಶಾಲೆಯ ಪ್ರಾಂಶುಪಾಲರು ಏನ್ ಹೇಳಿದ್ರು ಅನ್ನೋದನ್ನ ಮತ್ತೊಮ್ಮೆ ನೋಡೋಣ ಬನ್ನಿ.
ನನಗೆ ಇವತ್ತು ತುಂಬ ಖುಷಿ ಆಗ್ತಾ ಇದೆ. ನನ್ನ ಮಗಳು ಇವತ್ತು ಇಷ್ಟು ಒಳ್ಳೆ.
ಆನೇಕಲ್ ತಾಲೂಕಿನಲ್ಲಿ ಹಲವಾರು ಶಾಲೆಗಳಲ್ಲಿ 25ಕ್ಕೂ ಹೆಚ್ಚು ಖಾಸಗಿ ಶಾಲೆಗಳಲ್ಲಿ 100% ಫಲಿತಾಂಶ ಬಂದಿದೆ. ಒಟ್ಟಾರೆ ಆನೇಕಲ್ ತಾಲೂಕಿನಲ್ಲಿ 91% ಫಲಿತಾಂಶ ಬಂದಿದೆ. ಈ ಬಾರಿ ವೆಬ್ ಕ್ಯಾಸ್ಟಿಂಗು, CC camera ಇದೆಲ್ಲ ಗೊಂದಲಗಳಿತ್ತು. ಆ ಗೊಂದಲಗಳನ್ನೆಲ್ಲ ನಿವಾರಿಸಿ ಪರೀಕ್ಷೆಯನ್ನು ಎದುರಿಸಿದ ವಿದ್ಯಾರ್ಥಿಗಳಿಗೆ ಮೊಟ್ಟ ಮೊದಲನೇದಾಗಿ ಅಭಿನಂದನೆಗಳು. ಪರೀಕ್ಷೆಗೆ ಸಜ್ಜುಗೊಳಿಸಿದ ಶಿಕ್ಷಕರಿಗೆ ಅಭಿನಂದನೆಗಳು. ಅದೇ ರೀತಿ ಈ ಒಂದು ಫಲಿತಾಂಶ ನಿಮಗೆ ಯಾವ ಥರ ತೃಪ್ತಿ ತಂದಿದೆ, ಇದರ ಹಿಂದೆಗಡೆ ಯಾರೆಲ್ಲ ಇದ್ದಾರೆ, ನಿಮ್ಮ ಪರಿಶ್ರಮ ದಯಮಾಡಿ ನಮ್ಮ ವಾಹಿನಿಗೆ ತಿಳಿಸ್ಕೊಡಿ.
ಅವ್ರಿಗೆ ನನ್ನ ನಮನಗಳನ್ನ ತಿಳಿಸ್ತೀನಿ. ಯಾಕಂದರೆ ನೀವು ಹೇಳ್ದಂಗೆ ಅವರು ಆತ್ಮ ಇಲ್ಲೇ ಇದೆ. ಯಾಕಂದರೆ ಈ ಒಂದು ಫಲಿತಾಂಶ ಉತ್ತಮವಾದ ಫಲಿತಾಂಶ, ಈ ಶಾಲೆ ಒಂದು ಉತ್ತಮವಾಗಿ ನಡೀತಾ ಇದೆ ಅನ್ನೋದಕ್ಕೆ ನಮಗೆ ಬೆನ್ನೆಲುಬಾಗಿ ಅವರ ಒಂದು ಪ್ರೋತ್ಸಾಹ, ಅವರು ನೀಡಿದಂಥ ಮಾರ್ಗದರ್ಶನ, ಅವರು ಕಲಿಸಿರುವಂತಹ ಕೆಲಸದ ಮೇರೆಗೆ ನಾವು ಇಲ್ಲಿ ಕೆಲಸ ಮಾಡ್ತಾ ಇದ್ದೀವಿ. ಹಾಗಾಗಿ ಅವ್ರ ಆತ್ಮ ಇಲ್ಲೇ ಇದೆ, ಅವ್ರ ಆತ್ಮ ನಮ್ಮನ್ನು ಆಶೀರ್ವಾದ ಮಾಡ್ತಾ ಇದೆ ಅನ್ನೋಕ್ಕೆ ಇವತ್ತು ಒಂದು ಸಾಕ್ಷಿಯಾಗಿದೆ. ಯಾಕಂದರೆ ಮೊದಲನೇದಾಗಿ ಹೇಳ್ಬೇಕು ಅಂದರೆ ಅವ್ರದ್ದೊಂದು ಕನಸಿತ್ತು, ಹೆಣ್ಣು ಮಕ್ಕಳಿಗೆ, ಅದು ಹಿಂದುಳಿದ, ಆರ್ಥಿಕವಾಗಿ ಹಿಂದುಳಿದ ಮಕ್ಕಳ ಹೆಣ್ಣು ಮಕ್ಕಳಿಗೆ ಒಂದು ಉಚಿತವಾದ ಶಿಕ್ಷಣ ಕೊಡಬೇಕು ಅಂತ.
ಆಂಗ್ಲ ಮಾಧ್ಯಮ ಎರಡು ಇದೆ.
ಎರಡು ಇದೆ.
100% ರಿಸಲ್ಟ್ ಬಂದಿರುವಂಥದ್ದು ಯಾವುದು?
kannada ಮಾಧ್ಯಮದ ಮಕ್ಕಳು 100% ಫಲಿತಾಂಶವನ್ನು ತಂದುಕೊಟ್ಟಿದ್ದಾರೆ. ಇದು ನಿಜವಾಗ್ಲೂ ಅದು ಹೆಮ್ಮೆಯ ವಿಷಯ. ಹೈಯೆಸ್ಟ್ ಮಾರ್ಕ್ಸು ಆನಂದಿ ಅಂತ ಹೇಳಿ ಆಕೆ ಪ್ರಥಮವಾಗಿ ತಂದುಕೊಟ್ಟಿದ್ದಾಳೆ. ಆನಂದಿ ಆನಂದಿ ಅನ್ನೋ ಮಗು, ಇವರು ಕನ್ನಡ ಮಾಧ್ಯಮದಿಂದ ಬಂದ ಮಗು. ಆದರೂ ಸಹ ಒಂದು ಫ್ಲೂಯೆಂಟಾಗಿ ಇಲ್ಲಿ ಇಂಗ್ಲೀಷು ಮಾಧ್ಯಮದಲ್ಲಿ ಎಲ್ಲ ಮಕ್ಕಳ ಜೊತೆ ಸೇರಿ ಅತ್ಯುತ್ತಮವಾದ ಆಂಗ್ಲ ಭಾಷೆಯಲ್ಲೇ ಹೆಚ್ಚಾದ ಅಂಕ ಗಳಿಸ್ಕೊಂಡಿದ್ದಾಳೆ ಅನ್ನೋಕ್ಕೆ ಹೆಮ್ಮೆ ಆಗುತ್ತೆ. 1996ರಿಂದ ನಾವು ಇಲ್ಲಿ ಪ್ರಾರಂಭ ಮಾಡ್ಕೊಂಡು ಬಂದಿದ್ದೀವಿ. ಪ್ರತಿ ವರ್ಷವೂ ಕೂಡ ನಮ್ಮಲ್ಲಿ 95, 97% ಫಲಿತಾಂಶ ಕೊಡ್ತಾ ಇದ್ದಾರೆ. ಈ ವರ್ಷವೂ ಕೂಡ 97% ಫಲಿತಾಂಶ ಕೊಟ್ಟಿದ್ದಾರೆ. ಅದರಲ್ಲಿ ಪ್ರಥಮವಾಗಿ 606 ಮಾರ್ಕ್ಗಳನ್ನು ಗಳಿಸಿದಂತಹ ನಿಜ ಈ ಮಗು ಬಗ್ಗೆ ಹೇಳಬೇಕು ಅಂದರೆ ಒಂದು ಭಾಳ ಒಂದು ಹೆಮ್ಮೆ ಆಗುತ್ತೆ. ಒಂದು ಸಿಂಗಲ್ ಪೇರೆಂಟ್ಸ್, ಒಂದು ತಾಯಿಯ ಪರಿಶ್ರಮ, ಆ ಪರಿಶ್ರಮದಲ್ಲಿ ಈಕೆ ಒಳ್ಳೆ ಮಾರ್ಕ್ಸ್ ತಗೊಂಡಿದ್ದಾಳೆ. ಗಾಡ್ ಬ್ಲೆಸ್ you. ನನಗೆ ಭಾಳ ಖುಷಿ ಆಗುತ್ತೆ ಅವಳ ಬಗ್ಗೆ.
ಒಂದು ಕನಸಿತ್ತು, ಅದು LKGಗೆ ಪ್ರಾರಂಭ ಆದಂಥ ಶಿಕ್ಷಣ ಪಡ್ಕೊಂಡಂಥ ಮಗು ಪದವಿ ಮುಗಿಸ್ಕೊಂಡು ಹೋಗಬೇಕು ಅಂತ. ನಿಮ್ಮಲ್ಲಿ ಯಾವುದೆಲ್ಲ ಕೋರ್ಸ್ಗಳಿದೆ, ತಾವು ಯಾವುದೇ ಎಲ್ಲವನ್ನು ಸತತವಾಗಿ ಮುನ್ನಡೆಸ್ಕೊಂಡು ಬರ್ತಿದ್ದೀರ?
ಆ ಶಾಲೆಗೆ ಮಗು ಸೇರಿದ ಮೇಲೆ ಆ ಶಾಲೆಯಿಂದ ಮಗು ಒಂದು ವೃತ್ತಿಪರವಾಗಿ ಹೊರಗಡೆ ಹೋಗಬೇಕು, ಇಲ್ಲ ಒಂದು ಪದವಿ ಪಡೆದು ಹೊರಗಡೆ ಹೋಗಬೇಕು ಅನ್ನೋ ಒಂದು ಕಾನ್ಸೆಪ್ಟಿಂದ ಅವರು ಈ ಶಾಲೆಯನ್ನು ಪ್ರಾರಂಭ ಮಾಡಿದ್ರು. ಆ ಪ್ರಾರಂಭ ಮಾಡುವಾಗ ಅವರ ಕನಸು ಇತ್ತು ಇದು. ಆದರೆ ಅವರ ಹೋದ ನಂತರ ಒಂದು ಪೋಷಕರ ಅಥವಾ ಸಾರ್ವಜನಿಕರ, ಒಬ್ಬ ಹಿರಿಯರೆಲ್ಲರ ಒಂದು ಆಶೀರ್ವಾದದಿಂದ ಇವತ್ತು ಈ ಸಂಸ್ಥೆ, ಶಿಕ್ಷಕರ ಪರಿಶ್ರಮದಿಂದ ಈ ಸಂಸ್ಥೆ ಈ ದಿನ ಒಂದು PG ಲೆವೆಲ್ವರೆಗೂ ಇದೆ. ನಮ್ಮ ಶಾಲೆ ಪ್ರಿ KGಯಿಂದ M.Com ನಮ್ಮ ಒಂದು ಕಾವೇರಿ ವಿದ್ಯಾಸಂಸ್ಥೆ ಈಗ ನಡೀತಾ ಇದೆ. ಇದಕ್ಕೆಲ್ಲ ಕಾರಣ ನನ್ನಲ್ಲಿ ಕೆಲಸ ಮಾಡ್ತಾ ಇರುವಂತಹ, ತುಂಬ ಒಂದು 30 ವರ್ಷದಿಂದ ಕೆಲಸ ಮಾಡ್ತಾ ಇರುವಂಥ, ನನ್ನ ಜೊತೆ ಪ್ರಯಾಣ ಮಾಡಿರುವಂಥ ನನ್ನ ಶಿಕ್ಷಕರಿಗೆ ನಾನು ಕೃತಜ್ಞತೆಯನ್ನು ಹೇಳ್ತೀನಿ.
APS school ಆನೇಕಲ್ ಪಬ್ಲಿಕ್ ಶಾಲೆ ಇವರಿಗೆ ನಾವು ಅಭಿನಂದನೆ ಸಲ್ಲಿಸ್ತಾ, ಮೊದಲಿಗೆ ಕನ್ನಡ ಮಾಧ್ಯಮದಿಂದ ಅತ್ಯಂತ ಹೆಚ್ಚು ಅಂಕ ತೆಗೆದುಕೊಂಡಿರುವಂಥ ಆ ಒಂದು ಮಗಳನ್ನ ಮಾತಾಡ್ಸೋಣ.
ಆನೇಕಲ್ ಪಬ್ಲಿಕ್ ಶಾಲೆಯಲ್ಲಿ ಓದ್ತಾ ಇದ್ದೆ. ನನಗೆ ಈ ಶಾಲೆಯಿಂದ ತುಂಬ ಒಳ್ಳೆಯದಾಗಿದೆ. ಈ ಶಾಲೆ ನನಗೆ ಸಾಕಷ್ಟು ಕೊಟ್ಟಿದೆ. ನಾನು ಒಳ್ಳೆ ವಿದ್ಯಾಭ್ಯಾಸ ಆಯಿತು. ಮತ್ತು ಕನ್ನಡ ಮಾಧ್ಯಮದಲ್ಲಿ ನನಗೆ ಹೆಚ್ಚು ಅಂಕ ಪಡೆಯೋದಕ್ಕೆ ಪ್ರೋತ್ಸಾಹ ಆಯಿತು. ಹಾಗೆ ನಮ್ಮ ಕ್ಲಾಸ್ ಟೀಚರ್ ಆದಂಥ ನಾಗವೇದ ಮ್ಯಾಮು ಆಗಿರ್ಬೋದು, ಗಾಯತ್ರಿ ಮ್ಯಾಮ್ ಆಗಿರ್ಬೋದು, ಮತ್ತು ನಮ್ಮ ಎಲ್ಲ ಶಿಕ್ಷಕರು ನಮಗೆ ಉತ್ತಮ ಪ್ರೋತ್ಸಾಹ ನೀಡಿದರು. ಹಾಗೆ ನನ್ನ ಕುಟುಂಬದವರು ಮತ್ತು ನನ್ನ ತಾಯಿಯ ಕನಸಾಗಿತ್ತು ನಾನು ಹೆಚ್ಚು ಅಂಕ ಗಳಿಸಬೇಕಾ ಎಂಬುದು. ತುಂಬ ಖುಷಿ ಆಗ್ತಾ ಇದೆ. ನಾನು ಎಲ್ಲರಿಗೂ thanks ಹೇಳ್ತೀನಿ. ನಮ್ಮ ಶಾಲೆಯ ಆಡಳಿತ ಮಂಡಳಿಗಾಗಿರ್ಬೋದು, ಆಯಮ್ಮ ಆಂಟಿಗಾಗಿರ್ಬೋದು, ಮಲ್ಲೇಶಪ್ಪ ಅಂಕಲ್ಗಾಗಿರ್ಬೋದು, ಟೀಚರ್ಸ್ಗೆ ಎಲ್ಲರಿಗೂ ನಾನು ತುಂಬ thanks ಹೇಳ್ತೀನಿ. ಶ್ವೇತಾ ಮ್ಯಾಮ್ ಆಗಿರ್ಬೋದು, ಎಲ್ಲರಿಗೂ ತುಂಬ thanks.
ಮತ್ತು ಫಲಿತಾಂಶ ಹೇಳಬೇಕು ಅಂದರೆ ಈ ಕ್ಷಣ ಏನು ಹೇಳ್ಬೋದು ಅಂದರೆ it's a proud moment, ತುಂಬ ಹೆಮ್ಮೆಯ ಕ್ಷಣ ಅಂತ ನಾವು ಹೇಳ್ಕೋಬೇಕು. ನಮ್ಮ ಇದರಲ್ಲಿ ನಾವು ಫಸ್ಟು ನೆನೆಸ್ಕೋಬೇಕಾಗಿರೋದು ಸಂಸ್ಥಾಪಕ ಕಾರ್ಯದರ್ಶಿಯಾದ ಉಪೇಂದ್ರ ಸರ್. ಯಾಕೆ ಅಂದರೆ ಇದು ಕನ್ನಡ ಮಾಧ್ಯಮದ ನಾನು ಫಸ್ಟ್ ಹೇಳ್ತೀನಿ. ಯಾಕೆ ಅಂದರೆ ಅದು ಅವ್ರ ಕನಸಿನ ಕೂಸಾಗಿತ್ತು. ಅವ್ರಿಗೆ ಗ್ರಾಮೀಣ ಹೆಣ್ಣು ಮಕ್ಕಳು ಆರ್ಥಿಕವಾಗಿ ಸ್ವಾವಲಂಬಿಗಳಾಗಬೇಕು ಅನ್ನೋದೇ ಅವರ ಧ್ಯೇಯ ಆಗಿತ್ತು. ಅದಕ್ಕೋಸ್ಕರ ಅವರು ಕನ್ನಡ ಮಾಧ್ಯಮ 8ನೇ ತರಗತಿಯಿಂದ 10ನೇ ತರಗತಿವರೆಗೆ ಉಚಿತ, ಇದು ಪ್ರೈವೇಟ್ ಸ್ಕೂಲು, ಖಾಸಗಿ ಶಾಲೆ ಆದರೂ ಸಹ.
ನಿಮ್ಮ ಒಂದು ಅನುಭವ, ಶಿಕ್ಷಕರು, ಸಹ ಶಿಕ್ಷಕರು, ಪೋಷಕರು ಮತ್ತು ವಿದ್ಯಾರ್ಥಿಗಳು ಮತ್ತು ನಮ್ಮ ಸುನೀತಾ ಮೇಡಮ್ ಅವರು ಯಾರೆಲ್ಲ ಸಹಕಾರ ಕೊಟ್ಟರು, ಈ ಒಂದು ಸಾಧನೆಗೆ ಹೇಗೆ ಕಾರಣ ಆಯಿತು ತಿಳಿಸ್ಕೊಡಿ.
ಮೊದಲನೇದಾಗಿ ಉಪೇಂದ್ರ ಸರ್ ಅವ್ರಿಗೆ ನಾನು ಫಸ್ಟು ನಮಸ್ಕಾರ ಹೇಳ್ತೀನಿ. ಯಾಕೆ ಅಂದರೆ ನಾನು ಫಸ್ಟು ಕೆಲ್ಸಕ್ಕೆ ಸೇರಿದ್ದಾಗ ಅವರಿಗೆ ತುಂಬ ಬಲವಂತ ಮಾಡಿ ಇಲ್ಲಿ ಕರ್ಕೊಂಬಂದು ಜಾಯಿನ್ ಮಾಡಿಸಿದ್ರು. ಆಗ್ಲಿಂದ ನನಗೊಂದು ಕನಸಿತ್ತು, 100% ಕೊಡಬೇಕು ಅಂತ. ಆ ಕನಸು ಇವಾಗ ನನಸಾಗಿದೆ. ಇದಕ್ಕೆ ಕಾರಣ ನನ್ನ ಮಕ್ಕಳು. ಎಷ್ಟೇ ಬೈದರೂ ಸಹ ಅದನ್ನು ಸಹಿಸ್ಕೊಂಡು ತುಂಬ ಬೈದಿದ್ದೀನಿ, ಆಶೀರ್ವಾದನ ಹಾದಿ ತಪ್ಪಬಾರ್ದು ಅಂತ ಅಂದಿದ್ದೀನಿ. ಮತ್ತು ಆಡಳಿತ ಮಂಡಳಿಯವರು ತುಂಬ ಸಹಕಾರ ಕೊಟ್ಟಿದ್ದಾರೆ, ಪೋಷಕರು ಅಷ್ಟೇ ತುಂಬ ಸಹಕಾರ ಕೊಟ್ಟಿದ್ದಾರೆ. ಅದಕ್ಕೋಸ್ಕರ ಧನ್ಯವಾದ ಹೇಳಿ.
ಶಿಕ್ಷಣ ದೊರಿಬೇಕು ಅಂತಂದರೆ ಗ್ರಾಮೀಣ ಪ್ರದೇಶದಲ್ಲಿ ನಾವು ಹುಡುಗಿರಿಗೆ ಚೆನ್ನಾಗಿ ಒಂದು ಶಾಲೆಯನ್ನು ತೆಗೆಯೋಣ ಸರ್ ಅಂತ ಹೇಳಿದ್ರು. ಅದರ ಪ್ರಕಾರ ತೆಗ್ದಿದ್ರು. ಅದೇ ಪ್ರಕಾರ ಅವರ ಒಂದು ಆಂಗ್ಲ ಭಾಷೆಯನ್ನು ಇವತ್ತರೆಗೂ, ಆವತ್ತು ನಾನು ಪ್ರಾರಂಭ ಮಾಡಿದ್ದು ಇವತ್ತರೆಗೂ ನಾನು ಆಂಗ್ಲ ಭಾಷೆಯನ್ನು ಇಲ್ಲಿ ಟೀಚ್ ಮಾಡ್ತೇನೆ. ಮತ್ತು ಆ ಒಂದು ಇದರ ಮೇಲೆ, ನನ್ನ ಮಾತಿನ ಒಂದು ಇದರ ಮೇಲೆ ಆ ಕನ್ನಡ ಮಾಧ್ಯಮವನ್ನು ಅದು ಹುಡುಗಿಯರಿಗಾಗಿ ಅವತ್ತು ತೆಗೆದಂತಹ ಶಾಲೆ ಇವತ್ತು 100% ತೆಗೆದಿದೆ ಅಂತಂದರೆ ಅದು ಹೇಳ್ಕೊಳಕ್ಕೆ ನನಗೆ ತುಂಬಾ ಹೆಮ್ಮೆ ಆಗ್ತಾಯಿದೆ.
ಇವತ್ತು ಇಲ್ಲಿ ಸುನೀತಾ ಮೇಡಮ್ ಅವ್ರು ಹೇಳಿದ್ರು, LKGಗೆ ಪಾದಾರ್ಪಣೆ ಮಾಡಿದ್ರೆ ಡಿಗ್ರಿ, ಮಾಸ್ಟರ್ ಡಿಗ್ರಿ ಮುಗಿಸ್ಕೊಂಡು ಹೋಗ್ಬಂತು. ಹಂತ ಹಂತವಾಗಿ primary, middle, high school, PU ಏನೆಲ್ಲ ಕೋರ್ಸ್ಗಳಿದೆ ನಮ್ಗೆ ವಿವರವಾಗಿ ತಿಳಿಸ್ಕೊಡಿ.
ಸರ್, ಇಲ್ಲಿ ಮುಖ್ಯವಾಗಿ SSLC ಮುಗಿದ ತಕ್ಷಣ PUC ಇದೆ. PUCಯಲ್ಲಿ PCMB ಇದೆ, ಮತ್ತು PCMC ಜೊತೆಗೆ ಕಾಮರ್ಸು, ಆರ್ಟ್ಸು, ಜೊತೆಗೆ ಡಿಗ್ರಿಯಲ್ಲಿ BCom, BBM, BBA ಮತ್ತು MComವರೆಗೂ ಎಲ್ಲ ಕೋರ್ಸಸ್ಸು ಇದೆ. ಅವರು ಎಲ್ಲ ಕೋರ್ಸ್ಗಳನ್ನು ಬೇಕಾದರೆ ಇಲ್ಲೇ ಎಲ್ಲ ರೀತಿಯಂತ ಮುಗಿಸ್ಕೊಂಡು ಅವರು ಹೊರಗಡೆ ಹೋಗುವಂಥ ವ್ಯವಸ್ಥೆಯನ್ನು ನಮ್ಮ ಸುನೀತಾ ಮೇಡಮ್ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಮತ್ತು ಅವರ ಆಸೆಗಳು ಏನಿತ್ತು, ನಮ್ಮ ಉಪೇಂದ್ರ ಸರ್ ಅವರ ಆಸೆಯ ಪ್ರಕಾರ ಅವರ ಅನಿಸಿಕೆಗಳು, ಆ ಆಶಾ ಭಾವನೆಗಳನ್ನು ಏನೇನು ಅವರು ನಮ್ಮ ಸುನೀತಾ ಮೇಡಮ್ ಈಡೇರಿಸ್ತಾ ಇದ್ದಾರೆ.
ಡಿಗ್ರಿನ ಈಗ IBM ಜೊತೆಗೆ ಕೊಲಾಪ್ಟ್ ಆಗಿದೆ ಸರ್. IBM ಅವ್ರ ಜೊತೆಗೆ ಟೈಅಪ್ ಆಗಿ IBM ಅವರು ಪ್ರತಿ ವರ್ಷ ಒಂದು ವಿದ್ಯಾರ್ಥಿ ತನ್ನ ಪದವಿ ಮುಗಿಸಿ ಓದೋಕ್ಕೂ ಮುಂಚೆನೇ ಉನ್ನತವಾದ ಕಂಪನಿಗಳಲ್ಲಿ ಅವರಿಗೆ ಕೆಲಸದ ಸೌಕರ್ಯಗಳನ್ನು ಮಾಡ್ತಾಯಿದ್ದಾರೆ. IBM people ಬಂದಿದ್ದಾರೆ, ಇಲ್ಲೇ ಇದ್ದಾರೆ. I we call that people.
ಇಲ್ಲಿ ನಾನು ಏನು ಕೇಳ್ಪಟ್ಟೆ ಅಂದರೆ, after degree and master degree they are having tie up with your good company. How far you have provided employment in addition with education and extra curricular?
See, from this academic year, there would be artificial intelligence, cybersecurity, and blockchain, programs which will be included in the curriculum. Okay, and wherein the placement is required, we are doing the placement pan India. So those things will come in Anekal College, basically.
ಹೆಸರು ಪೂಜಾಶ್ರೀ ಅಂತ. ನಮ್ಮಮ್ಮ ಹೆಸರು ಸುಕನ್ಯಾ, ನಮ್ಮಪ್ಪ ಹೆಸರು ತ್ಯಾಗರಾಜ್. ನಾನು APS ಶಾಲೆಯಲ್ಲಿ 4ನೇ ತರಗತಿಯಿಂದ ಸೇರಿದ್ದೆ.
ಮತ್ತು ಇವಾಗ ನಾನು SSLCನಲ್ಲಿ 598 ಅಂಕ ಪಡೆದಿದ್ದೇನೆ. ನಾನು ಕನ್ನಡದಲ್ಲಿ 80ಗೆ 80 ತಗೊಂಡಿದ್ದೀನಿ. ನನ್ನ ಜೊತೆ ಪೇರೆಂಟ್ಸ್ ಎಲ್ಲ, ಟೀಚರ್ಸ್, ನಾನ್ ಟೀಚಿಂಗ್ ಸ್ಟಾಫ್ಸ್ ಎಲ್ಲರಿಗೂ thank you.
ನನ್ನ ಹೆಸರು ಕಿಶನ್ ಎಂ ರಾಜು ಅಂತ. SSLC ಎಕ್ಸಾಮಲ್ಲಿ 93.92% ತೆಗೆದಿದ್ದೀನಿ. ಎಲ್ಲ ಈ ಸ್ಕೂಲು ಟೀಚಿಂಗ್ಸಿಂದ ಆಗಿತ್ತು. ಟೀಚರ್ಸು ಎಲ್ಲರಿಗೂ thanks ಹೇಳ್ತೀನಿ. Gayathri madam, Veda madam, Nitin sir, Thyagaraj sir, Narasimhamurthy sir.
ಅಮ್ಮ ಏನು ಮಾಡ್ತಾರೆ?
ಅಮ್ಮ ಟೀಚರು ಮತ್ತು ಅಪ್ಪ ಇಂಜಿನಿಯರು.
ನನ್ನ ಮಗನ ಒಂದು ಅಂಕಗಳಿಂದ ತುಂಬ ಸಂತೋಷ ಪಟ್ಟಿದ್ದೀನಿ. ಮೂಲತಃ ಅವನು ಬೇರೆ ಸ್ಕೂಲಲ್ಲಿ ಓದ್ದ. ಕೊನೆಯದಾಗಿ ನಾನು ಕರ್ಕೊಂಬಂದು ಈ ಸ್ಕೂಲಲ್ಲಿ ಸೇರಿಸ್ದೆ. ಆದರೆ ಈ ಸ್ಕೂಲಲ್ಲಿ ಹೊಸ ಮಗು ಅಂತ ನೋಡ್ದೇನೆ ತಮ್ಮ ಮಕ್ಕಳಂಗೆ ನೋಡಿಕೊಂಡು ತುಂಬ ಸಹಕಾರ ಕೊಟ್ಟು, ಸಪೋರ್ಟ್ ಮಾಡಿ, ಅವನನ್ನು ಪ್ರಚೋದನೆಗೊಳಿಸಿ, ಆತ್ಮವಿಶ್ವಾಸವನ್ನು ಕೊಟ್ಟು ಅವನನ್ನು ಅತಿ ಹೆಚ್ಚು ಅಂಕ ತಗೊಳ್ಳಂಗೆ ಸಪೋರ್ಟ್ ಮಾಡಿದ್ದಾರೆ ಎಲ್ಲ ಶಿಕ್ಷಕರು. ಹಾಗೂ ಸುನೀತಾ ಮೇಡಮ್ ಸಹ ಅವನಿಗೆ ಅಡ್ಮಿಷನ್ ಫೀಸ್ ತಗೊಳ್ಳದೆ ಬರೀ ಶಾಲಾ ಶುಲ್ಕವನ್ನು ಅಷ್ಟೇ ತೆಗೆದುಕೊಂಡು ಅವನ ಒಂದು ವಿದ್ಯಾಭ್ಯಾಸಕ್ಕೆ ತುಂಬ ಸಪೋರ್ಟ್ ಮಾಡಿರೋದ್ರಿಂದ ನಾನು ಶಿಕ್ಷಣ ಸಂಸ್ಥೆಗೆ, ಎಲ್ಲ ಶಿಕ್ಷಕರಿಗೆ ಮತ್ತು ಆಡಳಿತ ವೃಂದಕ್ಕೆ ನಾನು ಧನ್ಯವಾದಗಳನ್ನು ಹೇಳೋಕ್ಕೆ ಇಷ್ಟಪಡ್ತೀನಿ.
ನನ್ನ ಹೆಸರು ಅರುಣ, ನಮ್ಮಮ್ಮ ಹೆಸರು ಶ್ವೇತಾ ಮತ್ತು ನಮ್ಮ ತಂದೆ ಹೆಸರು ಲಕ್ಷ್ಮಣ್ ಅಂತ. ನನ್ಗೆ ತುಂಬ ಖುಷಿ ಆಗ್ತಿದೆ ಇಷ್ಟು ಮಾರ್ಕ್ಸ್ ಬಂದಿರೋದಕ್ಕೆ. ನೆಕ್ಸ್ಟ್ ಫ್ಯೂಚರಲ್ಲಿ ಸೈನ್ಸ್ PCMB ತೊಗೊಂಡು ಡಾಕ್ಟರ್ ಆಗಬೇಕು ಅಂದ್ಕೊಂಡಿದ್ದೀನಿ.
ಶ್ವೇತಾ ಅಂತ ನಮ್ಮ ಹೆಸರು. ನಮ್ಮ ಮಗಳು ಚೆನ್ನಾಗಿ ಮಾರ್ಕ್ಸ್ ತೊಗೊಂಡಿದ್ದಾಳೆ, ಸಂತೋಷ ಆಯ್ತೈತೆ. ಇನ್ನೂ ಸ್ವಲ್ಪ ಚೆನ್ನಾಗಿ ತಗೋಬೇಕು ಮುಂದಕ್ಕೆ ಅಂತ ಆಸೆ ಪಡ್ತೀನಿ.
Hi, my name is Azra Sultana and I'm very proud of my parents, my teachers and my management. They have supported me from beginning. My marks are 584 and I scored 93%. I'm very happy because of my percent. I scored out of 14 Kannada and I scored 99% in Hindi. English also is very better. I scored 92 in science, so I'm very happy.
Came to this school since in 10th standard only I have joined a new admission, and it was my hope to bring here distinction in 10th standard, and I fulfilled that. And I thanks a lot to my teachers who supported me in as a new joining student, who encouraged me, and especially my parents and my family who supported me a lot in 10th standard to achieve a good. My father is a businessman in timber work. My mother is a teacher in the school itself. And
First of all, I thankful to God because God is there for everyone. God should fulfill all our needs. Then I thankful to my school president Sunita ma'am. This only have joined in this school, and plus my daughter have joined this school.
And here all the teachers are very good. They love for all the students. They won't see who is less, who is more, who is great, who is less. They'll see everyone equal part. And I supported my daughter a lot, and she has taken good marks. I thankful.
ತುಂಬ ಒಳ್ಳೆ ಫಲಿತಾಂಶ ಬಂದಿದೆ. ಸೊ ಎಲ್ಲರಿಗೂ congratulations for all the students for getting the good highest progress in this academy. God bless you all children.
ಇಲ್ಲಿನ ಒಂದು ಶಿಕ್ಷಕ ವೃಂದ ಮತ್ತು ಎಲ್ಲ ಆಡಳಿತ ಮಂಡಳಿಗೆ ಆ ಬ್ಲೂಮ್ ಟಿವಿಯಿಂದ ಸಹಕಾರ ಮತ್ತು ಅಭಿನಂದನೆಗಳು ತಿಳಿಸ್ತೇವೆ.
ಒಟ್ಟಿನಲ್ಲಿ ವಿದ್ಯಾರ್ಥಿಗಳು ತಮ್ಮ ಆರ್ಥಿಕ ಸ್ಥಿತಿಯನ್ನ, ತಮ್ಮ ಪೋಷಕರು ಹೇಗೆ ಕಷ್ಟಪಟ್ಟು ನಮ್ಮನ್ನು ಓದಿಸ್ತಿದ್ದಾರೆ ಅನ್ನೋದನ್ನ ಮನಗಾಣಬೇಕು. ಹಾಗೆ ಕಠಿಣ ಪರಿಶ್ರಮವನ್ನು ಹಾಕಿ ಉತ್ತಮವಾದಂಥ ಸಾಧನೆಯನ್ನ ಮಾಡಿದಾಗ ಸಹಜವಾಗಿ ಆ ಪೋಷಕರಿಗೆ ಎಲ್ಲೋ ಒಂದು ಕಡೆ ಸಾರ್ಥಕತೆ ಇರುತ್ತೆ. ನನ್ನ ಮಗ ಅಥವಾ ನನ್ನ ಮಗಳು ನನ್ನ ಕಷ್ಟದಲ್ಲೂ ಕೂಡ ನಾನು ನುಂಗಿಕೊಂಡು ನನ್ನ ಮಗಳನ್ನು ಓದಿಸಿದ್ದೆ, ಉತ್ತಮವಾದಂಥ ಸಾಧನೆಯನ್ನ ಮಾಡಿದ್ದಾರೆ ಅಂತೇಳಿ ಅವರು ಕೂಡ ಸಂತಸಗೊಳ್ತಾರೆ. ಆ ಒಂದು ಜವಾಬ್ದಾರಿಯನ್ನ ವಿದ್ಯಾರ್ಥಿಗಳು ತೆಗೆದುಕೊಳ್ಬೇಕು ಎಂಬುದೇ ನಿಮ್ಮ ಬ್ಲೂಮ್ ಟಿವಿಯ ಆಶಯವಾಗಿದೆ.
ನೀವು ಈ ಕೂಡ ಎಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಾವು ಅಪ್ಲೋಡ್ ಮಾಡುವಂತಹ ವೀಡಿಯೋಸ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ.